ಆಧುನಿಕತೆ ಶಾಪ ಅಂತ ನಾವು ಮಾತಾಡಬೇಕು. ಇವರೆದುರಿಗೆ ಮಾತಾಡದ ಕೂತಿರದೆ ನಮ್ಮ ಶಾಪ ಅಂತ ನಾವು ಭಾವಿಸಿದೀವಿ ಇವತ್ತು. ಯಾಕಂದ್ರೆ ವರ ಕೊಟ್ಟ ತಕ್ಷಣ ಅದನ್ನ ಶಾಪ ಅಂತ ತಿಳ್ಕೊಬೇಕು ನಾವು. ಹಂಗೆ ಹೊರಗಿದೆ. ಈಗ ಒಂದು ಹಳೆ ಯಾವುದೋ ಸಿನಿಮಾದಲ್ಲಿ ನೋಡು, ಏನಾದ್ರೂ ನನ್ನ ವರ ಕೊಡು ವರ ಕೊಡು ಅಂತ ದೇವರು ಭಕ್ತ ಬಹಳ ಗಂಟು ಬಿದ್ದನಂತೆ ದೇವರಿಗೆ, ಹಾಳಾಗಿ ಹೋಗು ಅಂತ ಒಂದು ಶಾಪ ಕೊಟ್ಟನಂತ ಅವನು. ಅದು ವರನೂ ಹೌದು ಶಾಪನೂ. ಹಂಗೆ ಇವತ್ತೇನಿದೆ ನಮ್ದೆಲ್ಲ ಈ ವರ ಅಂತ ನಾವು ತಿಳ್ಕೊಂಡಿದ್ವಿ ಅದೆಲ್ಲ ಶಾಪ ಅನ್ನೋದು ಪಾಪ ಅವ್ರಿಗೆ ಗೊತ್ತಿಲ್ಲ. ಹೇಗೆ ಮೊದಲೇದು ಹೇಳ್ತೀನಿ, ಮೈಕ್ ಇಲ್ಲದೆ ಇದ್ರೆ ನಾವು ಮಾತಾಡೋಕ್ಕಾಗ್ತಿತ್ತಾ? ಇವ್ರನ್ನೆಲ್ಲ ಕೇಳ್ಸೋಕ್ಕಾಗ್ತಿಲ್ಲ. ಮುಖ್ಯಮಂತ್ರಿ ಚಂದ್ರ ಅವರೇ, ಪ್ರಾಣೇಶ್ ಅವರೇ, ಮೈಕ್ ಇಲ್ಲದೆ ಇದ್ರೆ ನೀವೇನು ಮಾಡ್ತಿದ್ರಿ ಅಂತ ಕೇಳಿದ್ರು. ಮೈಕ್ ಇದ್ದಿದ್ರಿಂದ ಹಾದಿ ಬೀದಿಲಿ ಹೋಗೋರೆಲ್ಲ ಬರ್ತಾ ಇದ್ದಾರೆ. ಅವಾಗ ಒಂದು ಹತ್ತೇ ಜನ ಇರ್ತಿದ್ರು ಮುಂದೆ, ಅವರು ನಮ್ಮನ್ನು ಕೇಳೋಕ್ಕೆ ಅಂತ ಆಸಕ್ತಿಯಿಂದ ಬಂದವರು. ಹೀಗಾಗಿ ನಾವು ಹೇಳಿದ್ದನ್ನೆಲ್ಲ ಕೇಳ್ತಿದ್ರು. ಈಗ ನೋಡಿ, ನಾವು ಮಾತಾಡ್ತಿರ್ಬೇಕಾದ್ರೆ ಎಷ್ಟು ಜನ ಎದ್ದು ಹೋಗ್ತೀರಿ, ಎಷ್ಟು ಜನ ಮೊಬೈಲ್ ನೋಡ್ತೀರಿ, ಇಲ್ಲೇ ಕೂತು ವಾಟ್ಸಪ್ ಮಾಡ್ತೀರಿ, ಸೆಲ್ಫಿ ತಕ್ಕತ್ತೀರಿ, ಯಾರಿಗೂ ಲಕ್ಷ್ಯ ಇಲ್ಲ. ಅವಾಗ ಹತ್ತೇ ಜನ ಈ ಆಧುನಿಕತೆ ಇಲ್ಲದ ಕಾಲದಲ್ಲಿ ಎಲ್ಲ ಗುರುಗಳನ್ನ ಭಕ್ತಿಯಿಂದ ಕೇಳ್ತಿದ್ರು. ಮೈಕ್ ಬಂದದ್ದು ವರ ಅಲ್ಲ ಶಾಪ. ಯಾಕಂದ್ರೆ ಸಿಕ್ ಸಿಕ್ಕೋರು ಬಂದು ಅಯ್ಯೋ ಏನ್ ಮಾತಾಡ್ತೀಯ ಅಣ್ಣ ಎದ್ದು ನಿಂತು ಇಲ್ಲೇ ಉಗಿದು ಹೋಗುವಂತ ಪರಿಸ್ಥಿತಿ ಬಂದ್ಬಿಡ್ತು ನಮಗೆ ಇವಾಗ. ಹೌದಾ? ಇದು ಶಾಪ. ಇನ್ನು ಎರಡನೇದು ಟಾಯ್ಲೆಟ್. ಟಾಯ್ಲೆಟ್ ಬಗ್ಗೆ ರಿಚರ್ಡ್ ಹೇಳಿದ್ರು. ಮೊದಲೆಲ್ಲ ನೋಡಿ, ಮನೆಯಲ್ಲಿ ಉಂಡು ಹೊರಗಡೆ ಹೋಗ್ತಿದ್ವಿ, ಈ ಹೊರಗಡೆ ತಿಂದು ಮನೇಲಿ ಬಂದು ಮಾಡ್ತೀವಿ. ಇದು ವರನ ಶಾಪನ ನೀವೇ ಹೇಳಿ. ಹೌದಾ? ಕಡೆ ಕಡೆ ಎಲ್ಲಿಗೆ ಬರುತ್ತೆ ಅಂದ್ರೆ ಅದರಿಂದನೇ ಗ್ಯಾಸ್ ಉತ್ಪಾದನೆ ಆಗಕ್ಕೆ ಶುರುವಾಗುತ್ತೆ. ನಿಮ್ಮ ಮನೇಲಿ ಟಾಯ್ಲೆಟ್ ಇದೆ, ಹಾಗಾದ್ರೆ ಗ್ಯಾಸ್ ಹೇಗೆ ಮಾಡಿಕೊಳ್ಳೋದು ಹೇಳುತ್ತೇವೆ. ಒಂದು ಎಷ್ಟು ಜನ ಇದ್ದೀರಾ, ಹಾ ಅಷ್ಟನ್ನ ಹೀಗೆ ಮಷಿನ್ ಬರುತ್ತೆ. ಆಮೇಲೆ ಹಬ್ಬ ಹರಿದಿನಗಳಲ್ಲಿ ಅಡಿಗೆ ಆಗೋಯ್ತು, ಅಡಿಗೆ ಲೇಟ್ ಆಯ್ತು ಅಂದ್ರೆ ಅಯ್ಯೋ ಗ್ಯಾಸ್ ಮುಗಿದೋಯ್ತು, ನಂದಿಬ್ರು ಯಾರಾದ್ರೂ ಟಾಯ್ಲೆಟ್ಗೆ ಹೋಗ್ರಮ್ಮ ಅನ್ನೋ ಪರಿಸ್ಥಿತಿ ಬರುತ್ತೆ.